ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಮಧ್ವಾಚಾರ್ಯರ ಮಧ್ವನವಮಿ ಅವರ ಮಹಿಮೆಯನ್ನು ತಿಳ್ಕೊಳ್ಳೋಣ. ಪರಮಾತ್ಮ ನಮ್ಮ ಮೇಲೆ ಅನುಗ್ರಹ ಮಾಡುವುದಕ್ಕೋಸ್ಕರ, ಯಾಕೆ ಅಂದರೆ ಮಧ್ವಾಚಾರ್ಯರ ಅನುಗ್ರಹ ಆದರೆ ಪರಮಾತ್ಮನ ಅನುಗ್ರಹ ಆಗುತ್ತೆ. ಈ ಮಧ್ವಾಚಾರ್ಯರು ನಮಗೆ ಅನುಗ್ರಹ ಮಾಡಬೇಕು ಅಂತ ಹೇಳಿ ತ್ರೇತಾಯುಗದಲ್ಲಿ ಹನುಮಂತನಾಗಿ ಶ್ರೀರಾಮಚಂದ್ರ ದೇವರ ಸೇವೆಯನ್ನು ಮಾಡಿದ್ದಾರೆ. ಭೀಮನಾಗಿ ಶ್ರೀಕೃಷ್ಣನ ಸೇವೆಯನ್ನು ಮಾಡಿದ್ರು ದ್ವಾಪರ ಯುಗದಲ್ಲಿ. ಕಲಿಯುಗದಲ್ಲಿ ಪರಮಾತ್ಮನಿಗೆ ಅವತಾರವಿಲ್ಲವಾದ್ದರಿಂದ ಪರಮಾತ್ಮ ಇವರನ್ನೇ ಕಳಿಸಿದ. ಅಂತಹ ವಾಯುದೇವರು ಕಲಿಯುಗದಲ್ಲಿ ಮಧ್ವಾಚಾರ್ಯರಾಗಿ ಅವತಾರವನ್ನು ತೆಗೆದುಕೊಂಡರು. ಅವರ ಹೆಸರು, ಗುರುಗಳ ಇಟ್ಟ ಹೆಸರು ಆನಂದ ತೀರ್ಥ ಅಂಥೇಳಿ. ಆ ಹೆಸರೇ ಹೇಳ್ತಾ ಇದೆ, ಅರ್ತೀಯ ಪೆಸರುಳ್ಳ ಸುಂದರವಾದ ಆನಂದ ತೀರ್ಥ ಅಂತ ಹೆಸರುಳ್ಳಂತಹ ಹೇ ಗುರು ಮಧ್ವರ ಮಧ್ವಾಚಾರ್ಯರೇ, ನಿಮ್ಮ ಕರುಣಕ್ಕೆ ಎಣೆಯೇ ಇಲ್ಲಪ್ಪ. ನೋಡ್ರಿ, ನಮ್ಮ ಮೇಲಿನ ಕರುಣೆಯಿಂದ ಅವತಾರವನ್ನು ತೆಗೆದುಕೊಂಡು ಅವರು ಬರುವ ಪೂರ್ವದಲ್ಲಿ ಎಲ್ಲ ತಪ್ಪು ತಪ್ಪು ಹೇಳಿದರು. ಆ ದಾರಿಯಲ್ಲಿ ಹೋದರೆ ಎಂದೂ ಪರಮಾತ್ಮ ಸಿಕ್ಕೋದಿಲ್ಲ. ಆ ಎಲ್ಲ ಇಪ್ಪತ್ತೊಂದು ಮತಗಳು ಬಂದಿದ್ದು, ಅದೆಲ್ಲ ತಪ್ಪು. ಸರಿಯಾದ ಮತ ಅಂತಂದರೆ ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ, ತಾರತಮ್ಯ ಜ್ಞಾನವನ್ನು ತಿಳಿದುಕೊಂಡು ಆ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮನ ಅನುಗ್ರಹ ಪಡೆದಾಗಲೇ ಈ ಸಂಸಾರದಿಂದ ನಾವು ಪಾರಾಗ್ತೇವೆ. ಅಂತಹ ಆನಂದ ತೀ ಮಧ್ವಾಚಾರ್ಯ, ನೀವು ಆನಂದ ತೀರ್ಥ ಅಂತ ನಿಮ್ಮ ಗುರುಗಳ ಹೆಸರಿಟ್ಟಿದ್ದಾರೆ. ಎಂತಹ ಸುಂದರವಾಗಿದೆಯಪ್ಪ. ನಿಮ್ಮ ನಂಬಿದವರಿಗೆ ಆನಂದ ಆಗೇ ಆಗುತ್ತೆ. ಇಲ್ಲಿ ಇಲ್ಲಿಯೂ ಆನಂದ, ಅಲ್ಲಿ ಮೋಕ್ಷವೂ ಸಿಕ್ಕತ್ತೆ ನಿಮ್ಮ ಅನುಗ್ರಹದಿಂದ. ಯಾಕೆ ಅಂದರೆ ಪರಮಾತ್ಮ ಮೋಕ್ಷ ಕೊಡಬೇಕಾದ್ರೆ ಮಧ್ವಾಚಾರ್ಯ ಆನಂದ ತೀರ್ಥರು ವಾಯುದೇವರು ಹೇಳಿದ ಮೇಲೆ ಕೊಡೋದು. ವಾಯುದೇವರು ನಮ್ಮಲ್ಲಿ ಶ್ವಾಸರೂಪದಿಂದ ಪ್ರತಿ ಕ್ಷಣಕ್ಕೂ ಇದ್ದಾರೆ. ಇದ್ದು ನಾನು ಮಾಡುವ ಪ್ರತಿಯೊಂದು ಒಳಗೆ ಹೊರಗೆ ಎಲ್ಲ ಮಾಡುವ ಪ್ರತಿಯೊಂದು ಅವ್ರಿಗೆ ಗೊತ್ತಾಗುತ್ತೆ. ಮೇಲೆ ನಾಟಕ ಮಾಡಿ ಒಳಗೆ ಏನು ಮಾಡ್ತೀನಿ ಅದನ್ನು ಗೊತ್ತಾಗುತ್ತೆ. ಆದರೆ ಮಧ್ವಾಚಾರ್ಯರು ಬಂದು ಅವರು ಬರೋಕ್ಕಿಂತ ಪೂರ್ವದಲ್ಲಿ ಇಪ್ಪತ್ತೊಂದು ಮತಗಳು ಬಂದಿತ್ತು. ಅವರು ಯಾರು ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅಂತ ಹೇಳಿದ್ದಿಲ್ಲ, ಸರಿಯಾದ ಮಾರ್ಗವನ್ನು ತೋರಿಸಿದ್ದಿಲ್ಲ. ಆ ಮಾರ್ಗದಲ್ಲಿ ಹೋದರೆ ಅನರ್ಥವೇ ಆಗ್ತಾ ಇತ್ತೆ ಹೊರತು ಪರಮಾತ್ಮನ ಅನುಗ್ರಹ ಆಗ್ತಾ ಇದೆ. ನಮ್ಮ ಮೇಲಿನ ಕರುಣೆಯಿಂದ ಆನಂದ ತೀರ್ಥರು ಮಧ್ವಾಚಾರ್ಯರಾಗಿ ಅವತಾರವನ್ನು ತೆಗೆದುಕೊಂಡಿದ್ದಾರೆ. ಅವರ ಹೆಸರೇ ಸುಂದರವಾದ ಆ ಹೆಸರೇ ಹೇಳುತ್ತೆ, ಅವರನ್ನು ನಂಬಿದರೆ ನಮಗೆ ಆನಂದ ಆಗುತ್ತೆ. ನಿಮ್ಮ ಕರುಣಕ್ಕೆ ಎಣೆಯೇ ಇಲ್ಲಪ್ಪ ಅಂತ ಇದೆ. ನಮ್ಮನ್ನು ಉದ್ಧಾರ ಮಾಡಬೇಕು ಅಂತ ಹೇಳಿ ಅನೇಕ ಗ್ರಂಥಗಳನ್ನು ರಚಿಸಿದಿರಿ, ಸರಿಯಾದ ಮಾರ್ಗವನ್ನು ತೋರಿಸಿದಿರಿ, ನಿಮ್ಮ ಕರುಣಕ್ಕೆ ಎಣೆಯೇ ಇಲ್ಲಪ್ಪ ಅಂತ ಹೇಳ್ತಾ ಇದ್ದಾರೆ. ಅಂತಹ ಮಧ್ವಾಚಾರ್ಯರು ನಿಮಗೆ ನಾನು ಅನಂತ ನಮಸ್ಕಾರಗಳನ್ನ ಮಾಡ್ತೇನೆ. ಬೇಸರದೆ ಸರ್ವರೋಳು ಶ್ವಾಸ ಜಪಗಳ ಮಾಡಿ ಗುರು ಮಧ್ವ ಮುನಿರಾಯ, ಶ್ರೀಶಗರ್ಪಿಸುತ್ತ ನಿನ್ನ ದಾಸರನ್ನು ಸಲುಹಿದೆ ಗುರು ಮಧ್ವ ಮುನಿರಾಯ. ನೋಡಿ, ಒಬ್ಬರಲ್ಲ, ಅನಂತ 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 ಜೀವರಾಶಿಗಳಿವೆ. ಎಂಬತ್ನಾಲ್ಕು ಲಕ್ಷ ಯೋನಿಗಳಿವೆ. ಅದರಲ್ಲಿ ಮತ್ತೆ ಬೆ ಅನಂತ. ಅಷ್ಟೂ ಜೀವರಲ್ಲಿ ಸ್ವಲ್ಪವೂ ಬೇಸರ ಪಡದೆ, ಆಲಸ್ಯ ಪಡದೆ ಶ್ವಾಸ ಜಪವನ್ನು ಮಾಡ್ತಾರೆ. ಅದಕ್ಕೆ ಬೇಸರದೆ ಅಂತ ಹೇಳ್ತಾರೆ. ಅಯ್ಯಪ್ಪ ಸಾಕಾಯ್ತಪ್ಪ, ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಯಾವಾಗಲೂ ಮಾಡ್ತಾ ಇರ್ತಾರೆ. ಭೂಲೋಕದಲ್ಲಿ ಆಗಲಿ, ಅಲ್ಲಿ ಸ್ವರ್ಗದಲ್ಲಿ ಆಗಲಿ, ಎಲ್ಲೇ ಇರಲಿ ಅವ್ರು ಮಾಡ್ತಾನೇ ಇರಬೇಕು. ಅಂದರೆ ಈ ಜೀವ ಜೀವ ಅಂತ ಅನ್ಸ್ಕೊಳುತ್ತೆ. ಅದರಿಂದ ಹೇಳ್ತಾರೆ ಬೇಸರದೆ, ಒಂಚೂರು ಬೇಸರ ಪಟ್ಟುಕೊಳ್ಳದೆ, ನನ್ನ ಕೈಲಾಗಲ್ಲಪ್ಪ, ನಾವು ಸ್ವಲ್ಪ ರೆಸ್ಟ್ ತೊಗೋತೀನಿ ಅಂತ ಎಂದೂ ಅಂದಿಲ್ಲ ಅವರು. ಸತತ ಮಾಡ್ತಾನೇ ಇರ್ತಾರೆ.
ಮಾಡೋದಷ್ಟೇ ಅಲ್ಲ, ಶ್ರೀಶಗರ್ಪಿಸುತ್ತಾ ನಿನ್ನ ದಾಸರನ್ನು ಸಲಹಿದೆ ಗುರುಮಧ್ವ ಮುನಿರಾಯ. ನೋಡ್ರಿ, ಮಾಡಿದ್ದನ್ನು ಪರಮಾತ್ಮ ಇದು ನಿನಗೆ ಸಮರ್ಪಣೆ, ನಾ ಮಾಡುವೆ, ನನ್ನಂಗೆ ಯಾರು ಮಾಡ್ತಾರೆ ಅಂತ ಇವ್ಯಾವುದೂ ಅಹಂಕಾರಗಳಿಲ್ಲದೆ ಪರಮಾತ್ಮ ನಾನು ನಿನ್ನ ದಾಸ, ನೀ ನೀನು ಹೇಳಿದಂತೆ ಮಾಡಿದ್ದೇನೆ, ಅದನ್ನು ನಿನಗೆ ಅರ್ಪಿಸ್ತಾ ಇದ್ದೇನೆ ಅಂಥೇಳಿ ನಿನ್ನ ದಾಸರನ್ನು ಎಲ್ಲರನ್ನು ರಕ್ಷಣೆ ಮಾಡ್ತಾ ಇದ್ದಾರೆ. ಅನಂತ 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 ಜೀವರಾಶಿಗಳಿವೆ, ಎಲ್ಲರನ್ನು ಪರಮಾತ್ಮ ವಾಯುದೇವರು ರಕ್ಷಣೆ ಮಾಡ್ತಾ ಇದ್ದಾರೆ. ಅಂತಹ ಗುರುಮಧ್ವ ಮುನಿರಾಯರೇ, ಮಧ್ವಾಚಾರ್ಯರು, ನಿಮಗೆ ಅನಂತ ಅನಂತ ಪ್ರಣಾಮಗಳು. ಅವರು ಮಾಡಿದ ಉಪಕಾರವನ್ನು ನಾವು ಎಷ್ಟು ಹೇಳಿದ್ರು ಕಡಿಮೆ. ಹೇಳ್ತಾ ಇದ್ದಾರೆ, ಅಂದು ಹನುಮಂತನಾಗಿ ಬಂದು ಸುಗ್ರೀವಗೆ ಗುರುಮಧ್ವ ಮುನಿರಾಯ, ಅಂದವಾದ ಪದವಿತ್ತು ಆನಂದದಿಂದ ಸಲಹಿದೆ ಗುರು ಮಧ್ವ ಮುನಿರಾಯ. ಮೂರು ಅವತಾರಗಳನ್ನು ತೆಗೆದುಕೊಂಡು ಹೇಳ್ತಾ ಇದ್ದಾರೆ. ತ್ರೇತಾಯುಗದಲ್ಲಿ ಹನುಮಂತನಾಗಿ ಮಧ್ವಾಚಾರ್ಯರು ನೀವು ಸುಗ್ರೀವಗೆ ರಕ್ಷಣೆ ಮಾಡಿದರು. ಸುಗ್ರೀವ ಅಣ್ಣನಾದ ವಾಲಿಯಿಂದ ಮೋಸಗೊಂಡು ದುಃಖ ಪಡ್ತಾ ಇದ್ದ. ಅಂತಹ ಇವನನ್ನು ಮೊದಲನೇ ಅವತಾರ ಹನುಮಂತನಾಗಿ ವಾಯುದೇವರು ತ್ರೇತಾಯುಗದಲ್ಲಿ ಸುಗ್ರೀವನನ್ನು ರಕ್ಷಣೆ ಮಾಡಿ ಆ ವಾಲಿಯ ಸಂಹಾರವನ್ನು ಮಾಡಿ ಅವನಿಗೆ ಅಂದವಾದ ಪದವಿಯಲ್ಲಿತ್ತೆ ರಾಜನನ್ನಾಗಿ ಮಾಡಿದೆಯಪ್ಪ, ಮಾಡಿ ಆನಂದದಿಂದ ಸಲಹಿದೆ. ಒಂದೊಂದು ಶಬ್ದಕ್ಕೆ ಗಂಟುಗಟ್ಟಲೆ ಹೇಳ್ಬೋದು. ಆನಂದ ತೀರ್ಥರೇ ಇದ್ದಾರೆ ಅವರು. ನಾ ಮಾಡಬೇಕಪ್ಪ, ನನ್ನಿಂದಾಗತ್ತೆ ಇದೇನಿಲ್ಲ, ಸಂತೋಷದಿಂದ ಭಕ್ತರ ರಕ್ಷಣೆ ಮಾಡುವಾಗ ಆನಂದ ಇದೆ ಅವರಿಗೆ. ಆನಂದದಿಂದ ರಕ್ಷಣೆ ಮಾಡಿದ್ರಪ್ಪ ಆ ಸುಗ್ರೀವನನ್ನು. ಅಂತಹ ಗುರುಮಧ್ವ ಮುನಿರಾಯರೇ, ನಾನು ನಿಮ್ಮ ಚರಣಕಮಲಕ್ಕೆ ನಮಸ್ಕಾರ ಮಾಡಿ ಬೇಡ್ಕೋತೇನೆ, ನಮ್ಮನ್ನು ರಕ್ಷಣೆ ಮಾಡಿ. ಕುಂತಿಯ ಕುಮಾರನಾಗಿ ಹಂತ ಕೌರವರ ಕೊಂದೆ ಗುರು ಮಧ್ವ ಮುನಿರಾಯ, ಅನಂತ ಪುಣ್ಯವ ಗಳಿಸಿ ಶ್ರೀಕಾಂತನಿಗರ್ಪಿಸಿದೆ ಗುರು ಮಧ್ವ ಮುನಿರಾಯ.
ಆಮೇಲೆ ದ್ವಾಪರ ಯುಗದಲ್ಲಿ, ತ್ರೇತಾಯುಗದಲ್ಲಿ ಹನುಮಂತನಾಗಿ ರಾಮಚಂದ್ರನ ಸೇವಕನಾಗಿ ಸೇವೆಯನ್ನು ಮಾಡಿದರು. ಈಗ ದ್ವಾಪರ ಯುಗದಲ್ಲಿ ಕುಂತಿಯ ಮಗನಾಗಿ ಧರ್ಮರಾಜ ಮೊದಲನೆಯವನು, ಆಮೇಲೆ ಭೀಮಸೇನ ದೇವರು ಹುಟ್ಟುತ್ತಾರೆ. ಭೀಮಸೇನ ಆ ಹೆಸರೇ ಆಗಿದೆ. ದುಷ್ಟರು, ಅಧರ್ಮಿಗಳು ಆ ಭೀಮಸೇನ ದೇವರ ಹೆಸರನ್ನು ಕೇಳಿ ಸಾಕು ಗಡಗಡ ನಡಗಬೇಕು, ಹಾಗಿದ್ರು ಅವರು. ಕುಂತಿಯ ಮಗನಾಗಿ ಹುಟ್ಟಿ, ಧರ್ಮರಾಜ ಕುಂತಿಯ ಮಗನಾಗಿ ಹುಟ್ಟಿ ಹಂತ ಕೌರವರ ದುಷ್ಟರಾಗಿರುವಂತಹ, ನೀಚರಾಗಿರುವಂತಹ ದುರ್ಯೋಧನ ದುರ್ಯೋಧನಾದಿ ನೂರು ಮಂದಿ ಆ ಕೌರವರನ್ನು ಕೊಂದು ಹಾಕ್ಬಿಟ್ಟಿಯಪ್ಪ. ಅಂತಹ ಗುರುಮಧ್ವ ಮುನಿರಾಯರೇ, ನಿಮಗೆ ನಾನು ಅನಂತ ಅನಂತ ನಮಸ್ಕಾರಗಳನ್ನ ಮಾಡ್ತೇನೆ. ನೀವು ಅಷ್ಟು ಮಾಡಿ ಏನು ಮಾಡಿದ್ರೆ ಅನಂತ ಪುಣ್ಯವ ಗಳಿಸಿ ಶ್ರೀಕಾಂತನಗರ್ಪಿಸಿದೆ. ಆ ದುಷ್ಟರಾಗಿರುವಂತಹ ದುರ್ಯೋಧನಾದಿಗಳನ್ನು ಅವರನ್ನು ಕೊಂದು ಅನಂತ ಪುಣ್ಯವನ್ನು ಗಳಿಸಿದೆ. ಭೂಮಿಯ ಭಾರವನ್ನು ಕಡಿಮೆ ಮಾಡಿ ಭೂಮಿಯಲ್ಲಿರುವ ಧರ್ಮವಂತರಿಗೆ, ದೀನರಿಗೆ ರಕ್ಷಣೆ ಮಾಡಿದರು ನೀವು. ಇಷ್ಟೆಲ್ಲ ನಾ ಮಾಡಿದ್ದೇನೆ ನಾ ಮಾಡಿದ್ದೇನೆ ಅಂತ ಹೇಳಿ ಅಹಂಕಾರ ಪಡದೆ ಶ್ರೀಕಾಂತ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನಿಗೆ ನಿನಗೇ ಅರ್ಪಿತ ಅಂತ ಹೇಳಿದ್ರು. ಶ್ರೀಕೃಷ್ಣಾರ್ಪಣಮಸ್ತು, ನಿನಗೇ ಅರ್ಪಿತ ಅಂತ ಹೇಳಿದ್ರು. ನೋಡಿರಿ, ಇದು ನಾವೇನು ಹೇಳ್ತೀವಿ, ಇನ್ನೂ ಕೆಲಸ ಪ್ರಾರಂಭ ಆಗೋದಿಲ್ಲ, ನನ್ನಷ್ಟು ಮಾಡೋರು ಯಾರು, ನನ್ನ ಹಂಗೆ ಯಾರು ಅಂತ ಹೇಳಿ ಶುರು ಮಾಡ್ತೇವೆ. ಜಗತ್ತಿನಲ್ಲಿ ಒಂದಲ್ಲ ಎರಡಲ್ಲ ಅನಂತ ಅನಂತ ಜೀವರಾಶಿಗಳಲ್ಲಿ ಇಪ್ಪತ್ನಾಲ್ಕು ಗಂಟೆ ಬಿಡದೆ ಶ್ವಾಸ ಜಪವನ್ನು ಮಾಡ್ತಾ ಇದ್ದಾರೆ ವಾಯುದೇವರು. ಒಂದು ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಳ್ಳದೆ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ. ಅಂತಹ ವಾಯುದೇವರು ಮೊದಲನೇ ಅವತಾರ ತ್ರೇತಾಯುಗದಲ್ಲಿ ಹನುಮಂತನಾದರು. ಆಗಿ ಪರಮಾತ್ಮನ ಭಕ್ತರನ್ನು ರಕ್ಷಣೆ ಮಾಡಿದ್ದಾರೆ. ದುಷ್ಟರಾಗಿರುವಂತಹ ವಾಲಿ ಇತ್ಯಾದಿಗಳನ್ನ ಸಂಹಾರ ಮಾಡಿದ್ದಾರೆ. ಈಗ ದ್ವಾಪರ ಯುಗದಲ್ಲಿ ಕುಂತಿಯ ಮಗನಾಗಿ ಮೊದಲನೇ ಧರ್ಮರಾಜ, ಎರಡನೆಯವರು ಭೀಮಸೇನ ದೇವರು ಆಗಿ ದುಷ್ಟರಾಗಿರುವಂತಹ ಆ ನೂರು ಮಂದಿ ಕೌರವರನ್ನು ಯುದ್ಧದಲ್ಲಿ ಕೊಂದು ಹಾಕಿದ್ದಾರೆ. ನೋಡ್ರಿ, ಅವ್ರು ಎಷ್ಟು ದುಷ್ಟರಿದ್ದರು ಅಂತಂದರೆ ಧರ್ಮದಲ್ಲಿರೋರಿಗೆಲ್ಲ ಇದು ಮಾಡ್ತಾಯಿದ್ರು. ಅವರೆಲ್ಲರೂ ದೇವರಿಗೆ ಪ್ರಾರ್ಥನೆ ಮಾಡಿಕೊಂಡಾಗ ದೇವರು ಅವರನ್ನು ರಕ್ಷಣೆ ಮಾಡಬೇಕು ಅಂತ ಹೇಳಿ ವಾಯುದೇವರನ್ನು ಭೀಮಸೇನ ದೇವರಾಗಿ ಕಳಿಸ್ತಾರೆ. ಆಗ ಭೀಮಸೇನ ದೇವರು ಕುಂತಿಯ ಮಗನಾಗಿ ಹುಟ್ಟಿ ಆ ದುಷ್ಟರಾಗಿರುವಂತಹ ನೀಚರಾಗಿರುವಂತಹ ನೂರೂ ಜನ ಕೌರವರನ್ನು ಕೊಂದಾಕಿದ್ದಾನೆ ಯುದ್ಧದಲ್ಲಿ. ಕೊಂದು ಹಾಕಿ ಪರಮಾತ್ಮ ಇದು ನಿನಗೇ ಸಮರ್ಪಣೆ ಅಂತ ಹೇಳಿ ಅನಂತ ಅನಂತ ಪುಣ್ಯವನ್ನು ಗಳಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆ ಅನಂತ ಪುಣ್ಯವನ್ನು ಗಳಿಸಿ ಅದನ್ನು ಮತ್ತೆ ಪರಮಾತ್ಮನಿಗೆ ಅರ್ಪಿಸಿಬಿಟ್ಟಿದ್ದಾರೆ, ಇದು ನಿನಗೆ ಸಮರ್ಪಣೆ ಅಂತ ಹೇಳಿ. ನಾವೇನು ಇನ್ನೂ ಕೆಲಸ ಪ್ರಾರಂಭ ಆಗಿಲ್ಲ, ನನ್ನಷ್ಟು ನನ್ನಷ್ಟು ನಾನು ಹಾಗೆ ಯಾರು ಅಂತೀವಿ. ಆ ವಾಯುದೇವರಲ್ಲಿ ನಾವೆಲ್ಲ, ಆ ವಾಯುದೇವರು ಅನಂತ ಜೀವರಾಶಿಗಳಲ್ಲಿ ಉಸಿರಾಟವನ್ನು ಮಾಡ್ತಾ ಇದ್ದಾರೆ. ಅವರಿದ್ದಾರಂತೆ ಜೀವ ಇದೆ, ಕ್ರಿಯೆಗಳು ನಡೀತಾ ಇದೆ. ಅನಂತ ಜೀವರಾಶಿಗಳನ್ನು ಯಾರನ್ನು ಎಲ್ಲಿಡಬೇಕು, ಏನು ಮಾಡಬೇಕು, ಆ ಎಲ್ಲ ಕ್ರಿಯೆಗಳನ್ನ ಮಾಡಿ ಅದನ್ನೆಲ್ಲ ಪರಮಾತ್ಮನಿಗೆ ಅರ್ಪಿಸ್ತಾ ಇದ್ದಾರೆ. ಅನಂತ ಅನಂತ ಪುಣ್ಯ ಇದೆ. ಆ ಎಲ್ಲ ಮಾಡಿದ ಮೇ ಕರ್ಮಗಳು ಮಾಡಿದ ಮೇಲೆ ಪರಮಾತ್ಮ ಇದು ನಿನಗೆ ಸಮರ್ಪಿತ, ನೀನೇ ನನ್ನಲ್ಲಿದ್ದು ಮಾಡಿಸಿದೀಯ ಪರಮಾತ್ಮ ನಿನಗೇ ಸಮರ್ಪಿತ ಅಂತ ಹೇಳಿ ಅರ್ಪಿಸ್ತಾ ಇದ್ದಾರೆ. ಅದ್ವೈತರ ನೌಕಾದೆ ಗೆದ್ದು ನಿನ್ನ ಭಕ್ತರಿಗೆ ಗುರು ಮಧ್ವ ಮುನಿರಾಯ, ಶುದ್ಧ ತಾತ್ಪರ್ಯ ವಾಕ್ಯ ಪದ್ಧತಿಯ ತೋರಿಸಿದೆ ಗುರು ಮಧ್ವ ಮುನಿರಾಯ. ಮಧ್ವಾಚಾರ್ಯ ಬರೋಕ್ಕಿಂತ ಮೊದಲು ಇಪ್ಪತ್ತೊಂದು ಮತಗಳು ಬಂದಿತ್ತು. ಯಾರೂ ಸರಿಯಾದ ಮಾರ್ಗವನ್ನು ಹೇಳಿದ್ದಿಲ್ಲ. ಆ ಮಾರ್ಗದಲ್ಲಿ ಹೋದವರಿಗೆ ಪರಮಾತ್ಮ ಎಂದೂ ಅನುಗ್ರಹನೂ ಮಾಡ್ತಾ ಇಲ್ಲ, ಮಾಡೋದೂ ಇಲ್ಲ. ಸರಿಯಾದ ಮಾರ್ಗವನ್ನು ತನ್ನ ಭಕ್ತರಿಗೆ ಆ ದಾರಿ ಕರ್ಕೊಂಡು ಹೋಗಬೇಕು ಅಂತ ಪರಮಾತ್ಮ ವಾಯುದೇವರನ್ನು ಕಳಿಸಿದ್ದಾನೆ. ವಾಯುದೇವರು ಮಧ್ವಾಚಾರ್ಯರಾಗಿ ಬಂದಿದ್ದಾರೆ. ಮಧ್ಯಗೇಹ ಭಟ್ಟರ ಮನೆಯಲ್ಲಿ ಅವತಾರವನ್ನು ತೆಗೆದುಕೊಂಡು ಹೇಳ್ತಾ ಇದ್ದಾರೆ, ನೀವು ಹೇಳುತ್ತಿರುವ ಎಲ್ಲ ಅದ್ವೈತ ಅಂದ್ರೇನು? ದೇವರನ್ನೋದು ಇಲ್ಲೇ ಇಲ್ಲ, ಭೇದ ಅನ್ನೋದು ಇಲ್ಲೇ ಇಲ್ಲ, ಎಲ್ಲ ನಾವೇ ನಾವೇ ಗ್ರೇಟ್. ಪಂಚಭೇದ ತಾರತಮ್ಯ ತಿಳ್ಕೊಳ್ಳಿಕ್ಕೆ ಬೇಕು. ಜೀವ ಜೀವಕ್ಕೆ ಭೇದ ಇದೆ, ಜೀವ ಜಡಕ್ಕೆ ಭೇದ ಇದೆ, ಜೀವ ಪರಮಾತ್ಮನಿಗೆ ಭೇದ ಇದೆ. ಇದನ್ನು ತಾರತಮ್ಯವನ್ನು ಸರಿಯಾಗಿ ತಿಳಿದುಕೊಂಡಾಗಲೇ ನಾವು ಆ ದಾರಿಗೆ ಹೋಗ್ತೇವೆ. ಅದನ್ನು ನಮಗೆ ತೋರಿಸುವುದಕ್ಕೋಸ್ಕರ ಕರುಣೆಯಿಂದ ವಾಯುದೇವರು ಕಲಿಯುಗದಲ್ಲಿ ಮಧ್ವಾಚಾರ್ಯರ ಹುಟ್ಟಿದ. ಮಧ್ಯಗೇಹ ಭಟ್ಟರಲ್ಲಿ ಅವತಾರವನ್ನು ತೆಗೆದುಕೊಂಡು ಅವರು ಬರೋಕ್ಕಿಂತ ಬಂದಿರುವಂತಹ ಇಪ್ಪತ್ತೊಂದು ಮತಗಳನ್ನು ತಪ್ಪು ಅಂತ ಹೇಳಿ ಸರಿಯಾದ ಪಂಚ ತಾರತಮ್ಯವನ್ನು ತಿಳಿದುಕೊಂಡು ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅನ್ನುವಂತಹ ಜ್ಞಾನದಿಂದ ನೀನು ಯಾವ ವರ್ಣದಲ್ಲಿದ್ದಿ, ಯಾವ ಆಶ್ರಮದಲ್ಲಿದ್ದಿ, ಆ ಧರ್ಮಗಳನ್ನು ಸರಿಯಾಗಿ ಮಾಡುತ್ತಾ ಅಹಂಕಾರ ಪಡದೆ ನನ್ನಲ್ಲಿರುವಂತಹ ಪರಮಾತ್ಮನೇ ಮಾಡಿಸ್ತಾ ಇದ್ದಾನೆ ಅಂತ ಹೇಳಿ ಅದನ್ನು ವಾಯು ಅಂತರ್ಗತನಾಗಿರುವಂತಹ ಪರಮಾತ್ಮನಿಗೆ ಅರ್ಪಿಸಿದಾಗ ವಾಯುದೇವರಿಗೂ ಸಂತೋಷ ಆಗುತ್ತೆ, ಪರಮಾತ್ಮನಿಗೂ ಸಂತೋಷ. ಆದ್ದರಿಂದ ಮಧ್ವಾಚಾರ್ಯರಾಗಿ ನೀವು ಅವತಾರವನ್ನು ತೆಗೆದುಕೊಂಡು ಅದ್ವೈತರು ನಾನೇ ದೇವರು ಅಂತ ಅನ್ನುವಂತಹ, ಅದಕ್ಕೆ ಇನ್ನೂ ಏನು ಇಪ್ಪತ್ತು ಪದಗಳು ಬಂದವರು ಎಲ್ಲರನ್ನ ಗೆದ್ದು ನೀವು ಹೇಳ್ತಾ ಇರೋದು ತಪ್ಪು, ಸರಿಯಾದ ಮಾರ್ಗ ಅಂದರೆ ಈ ತಾರತಮ್ಯ ಜ್ಞಾನ ಬೇಕೇ ಬೇಕು. ಹರಿ ಸರ್ವೋತ್ತಮನಾಗಿದ್ದಾನೆ ಆನಂತರ ವಾಯುಜೀವೋತ್ತಮ ತಾರತಮ್ಯ ಜ್ಞಾನವನ್ನು ತಿಳಿದುಕೊಂಡು ನೀನು ಯಾವ ವರ್ಣಾಶ್ರಮದಲ್ಲಿದ್ದೆ ಆ ಧರ್ಮಗಳನ್ನು ಮಾಡುತ್ತಾ ನನ್ನಲ್ಲಿರುವಂತಹ ವಾಯುದೇವರೇ ಅದನ್ನು ಮಾಡಿಸ್ತಾ ಇದ್ದಾನೆ, ತತ್ವಾಭಿಮಾನಿ ದೇವತರಗ ಅಂತರ್ಗತನಾಗಿ ವಾಯುದೇವರೇ ಮಾಡಿಸ್ತಾ ಇದ್ದಾರೆ ಅಂತ ಹೇಳಿ ಆ ಭಾರತೀಯ ರಮಣನಿಗೆ ಅರ್ಪಿ ಅಂತರ್ಗತನಾಗಿರುವಂತಹ ಪರಮಾತ್ಮನಿಗೆ ಅರ್ಪಿಸಿದರೆ ಆಗ ಪರಮಾತ್ಮ ಸಂತೋಷ ಪಡ್ತಾನೆ. ಅಂತಹ ಮಧ್ವಾಚಾರ್ಯರೇ ನೀವು ಅವತಾರವನ್ನು ತೆಗೆದುಕೊಂಡು ಆನಂದ ತೀರ್ಥರಾಗಿ ನಮಗೆ ಆನಂದವನ್ನು ತಂದುಕೊಟ್ರಪ್ಪ. ಗೆದ್ದು ನಿನ್ನ ಭಕ್ತರಿಗೆ, ನಿಮ್ಮ ಭಕ್ತರಿಗೆ ಶುದ್ಧ ತಾತ್ಪರ್ಯ ವಾಕ್ಯ ಪದ್ಧತಿಯ ತೋರಿಸಿದೆ. ಶುದ್ಧವಾದ ಶಾಸ್ತ್ರ ಯಾವುದು?
ಮೂವತ್ತೆರಡು ಗ್ರಂಥಗಳನ್ನು ಬರೆದಿದ್ದಾರೆ. ಶುದ್ಧವಾದ ಶಾಸ್ತ್ರ ಯಾವುದು ಅದನ್ನು ಸರಿಯಾಗಿ ತಿಳ್ಕೊಂಡು ಮಾಡಿ. ರಾಮಾಯಣ, ಮಹಾಭಾರತ, ಭಾಗವತ ಅದನ್ನು ಸರಿಯಾಗಿ ತಿಳ್ಕೋಬೇಕು. ಅದೆಲ್ಲ ಬರೆದಿದ್ದಾರೆ ಮಧ್ವಾಚಾರ್ಯರು. ಆ ಸರಿಯಾಗಿ ತಿಳಿದುಕೊಂಡು ಅದೇ ಮಾರ್ಗದಲ್ಲಿ ಹರಿ ಸರ್ವೋತ್ತಮನಾಗಿದ್ದಾನೆ, ವಾಯು ಜೀವೋತ್ತಮನಾಗಿದ್ದಾನೆ, ಪಂಚಭೇದ ತಾರತಮ್ಯವನ್ನು ತಿಳಿದುಕೊಂಡು ಪ್ರತಿ ಕ್ಷಣಕ್ಕೆ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡು ಅಂತ ಹೇಳ್ತಾರೆ. ಆದ್ದರಿಂದ ಸರಿಯಾದ ಪದ್ಧತಿಯನ್ನು, ಸರಿಯಾದ ಮಾರ್ಗವನ್ನು ತೋರಿಸಿದ್ದೀರಪ್ಪ. ಅಂಥ ಮಧ್ವಾಚಾರ್ಯರೇ, ನಮ್ಮ ಮೇಲೆ ಅನುಗ್ರಹ ಮಾಡಿದ್ದೀರಿ, ನಿಮಗೆ ಅನಂತ ಅನಂತ ನಮಸ್ಕಾರಗಳು ಅಂತ ಹೇಳ್ತಾರೆ. ಗುರು ಪ್ರಾಣೇಶ ವಿಠಲ ಪರನೆಂದು ಡಂಗುರವ ಗುರು ಮಧ್ವ ಮುನಿರಾಯ, ಸಾರಿ ಸಜ್ಜನರಿಗೆ ಹರಿಯ ಲೋಕ ತೋರಿಸಿದೆ ಗುರು ಮಧ್ವ ಮುನಿರಾಯ. ಪ್ರಾಣೇಶ ವಿಠಲ, ಜಗತ್ತಿಗೆ ಗುರುಗಳಾಗಿರುವಂತಹ ವಾಯುದೇವರ ಸ್ವಾಮಿಯಾಗಿರುವಂತಹ, ಆ ವಾಯುದೇವರ ಸ್ವಾಮಿಯಾಗಿರುವಂತಹ ಪರಮಾತ್ಮನೇ ಸರ್ವೋತ್ತಮನಾಗಿದ್ದಾನೆ. ಪರ ಅಂದರೆ ಸರ್ವೋತ್ತಮನಾಗಿದ್ದಾನೆ, ಸರ್ವಶ್ರೇಷ್ಠನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ ಅನ್ನುವುದನ್ನು ಡಂಗುರ ಹೊಡೆದ್ರಿ. ನಾನೇ ಗ್ರೇಟು, ನಾನೇ ದೇವರು ಅನ್ನೋರಿಗೆಲ್ಲ ತಪ್ಪು. ಅವನೊಬ್ಬನೇ ಸರ್ವೋತ್ತಮ, ಸರ್ವೋತ್ಕೃಷ್ಟ, ಸರ್ವಸ್ವಾಮಿಯಾಗಿದ್ದಾನೆ. ಅದನ್ನು ಎಲ್ಲ ಕಡೆಗೂ ಸಾರಿದ್ರಿ. ಡಂಗುರ ಅಂದರೆ ಎಲ್ಲ ಕಡೆಗೂ ಸಾರಿದ್ರಿ. ಹಿಂದೆ ಹೇಳಿದ್ ನೀವೆಲ್ಲ ತಪ್ಪು, ಅದೇ ಸರಿಯಾದ ಮಾರ್ಗ. ಸಜ್ಜನರಿಗೆ ಸಜ್ಜನರಿಗೆ ಹರಿಯ ಲೋಕ, ಈ ಮಾರ್ಗದಲ್ಲಿ ಹೋದರೆ ಮಾತ್ರ ಹರಿಯ ಲೋಕವಾಗಿರುತ್ತೆ, ವೈಕುಂಠ ಸಿಕ್ಕತ್ತೆ. ವೈಕುಂಠದ ದಾರಿಯನ್ನು ತೋರಿಸ್ಕೊಟ್ರು, ಇದೇ ಸರಿಯಾದ ಮಾರ್ಗ. ಸಜ್ಜನರಿಗೆ, ದುರ್ಜನರಿದೆಲ್ಲ ಏ ಯಾವ ದೇವರು ಹಾಗೆಲ್ಲ ಅಂತ, ನಾನೇ ಗ್ರೇಟ್ ನೀನೇ ಗ್ರೇಟ್, ಹಾಗೆ ಹಿಂಗೆ ಹಾಗೆ ಮಾಡಿದ್ರೆ ಮಾಡ್ತಾನೆ, ಹಿಂಗೆ ಮಾಡ್ತಾನೆ ದೇವ್ರು, ಹಾಗೆ ಹಿಂಗೆ ಏನಿಪ್ಪತ್ತಂತ. ಸಜ್ಜನರು ಮಧ್ವಾಚಾರ್ಯರು ಹೇಳಿದಂತಹ ಮಾರ್ಗದಲ್ಲೇ ಹೋಗ್ತಾರೆ. ಅವರೇ ಸಜ್ಜನರು, ಆ ಮಾರ್ಗವನ್ನು ಬಿಟ್ಟವರು ಅಲ್ಲ. ಅಂತಹ ಸಜ್ಜನರಿಗೆ ಪರಮಾತ್ಮ ಆನಂದವನ್ನು ಕೊಡ್ತಾನೆ. ಆನಂದ ತೀರ್ಥರ ಶಿಷ್ಯರಾಗಿದ್ದೀರಿ, ನಿಮಗೆ ಆನಂದವನ್ನು ಕೊಡ್ತೇನೆ ಅಂತ ಹೇಳಿ ಆನಂದವನ್ನು, ಮೋಕ್ಷವನ್ನು ಕೊಡ್ತಾನೆ. ಹರಿಯ ಲೋಕ ತೋರಿಸಿದೆ, ಮೋಕ್ಷವನ್ನು, ಮೋಕ್ಷದ ದಾರಿಯನ್ನು ತೋರಿಸಿದ್ದೀರಪ್ಪ. ಅಂತಹ ಗುರು ಮಧ್ವಾಚಾರ್ಯರೇ, ನಿಮಗೆ ಅನಂತ ಅನಂತ ನಮಸ್ಕಾರಗಳು ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಇಂತಹ ಮಧ್ವಾಚಾರ್ಯರು ಮಧ್ವನವಮಿ ಇವತ್ತೇ ಅಲ್ಲ ಅವ್ರು ನೆನೆಸೋದು, ದಿನಾಗಲೂ ಅವ್ರು ನೆನೆಸ್ಬೇಕು, ಅವರು ಅವರ ಸ್ಮರಣೆಯನ್ನು ಮಾಡಬೇಕು, ಅವರು ಹೇಳಿದಂತಹ ದಾರಿಯಲ್ಲಿ ಹೋಗಬೇಕು, ಪ್ರತಿ ಕ್ಷಣಕ್ಕೆ ಅವರನ್ನು ಅವರಲ್ಲಿರುವಂತಹ ಪರಮಾತ್ಮನನ್ನು ಸ್ಮರಣೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಆಗ ಪರಮಾತ್ಮನ ಅನುಗ್ರಹ ಹಾಗೇ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.